ನಮಸ್ತೆ, ನನ್ನ ಹೆಸರು ಪಾರ್ವತಿ, LCRP.
ನಮಸ್ತೆ, ನಮ್ಮ ಹೆಸರು ರೇಖಾ, MBK.
ನಮಸ್ತೆ, LCRP ಸಂಗೀತ.
ನಮಸ್ತೆ, ನನ್ನ ಹೆಸರು ಕಾವ್ಯ, ಕೃಷಿ ಸಖಿ.
ನಮಸ್ತೆ, ಜಯಲಕ್ಷ್ಮಿ, ಪಶುಸಖಿ.
ವನಸಿರಿ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಮಹಿಳಾ ಒಕ್ಕೂಟ ಎಂ ಸೂಗೂರು. ಇಲ್ಲಿ ಬರುವಂಥ ಶ್ರೀ ಲಕ್ಷ್ಮೀದೇವಿ ಸಂಘದ ಪಾರ್ವತಿ ಎನ್ನುವ ಕುಟುಂಬದವರು ತಮ್ಮ ಭೂಮಿಯಲ್ಲಿ, ಸ್ವಂತ ಭೂಮಿಯಲ್ಲಿ ಮಿಶ್ರ ತರಕಾರಿಯನ್ನು ಬೆಳೆದಿದ್ದಾರೆ. ಅವರು ಯಾವ ರೀತಿ ಸಕ್ಸಸ್ ಆದ್ರು ಅಂತಂದು ಅವ್ರ ಬಾಯಿಂದ ನಾವು ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಪಾರ್ವತಿ. ಈ ಸಂಘದ ಬಗ್ಗೆ ನಾನು ಅಷ್ಟೊಂದು ಮಾಹಿತಿ ಗೊತ್ತಿದ್ದಿಲ್ಲ. ಪಾರ್ವತಿಯವರು ಹೇಳಿದ್ರು, ಮಿಕ್ಕಿದ್ದೆಲ್ಲ ನಮ್ಮ ಮನೆಯವ್ರು ಮಾತಾಡ್ತಾರೆ.
ನಮಸ್ತೆ, ನಾವು ಆಂಜನೇಯ ಅಂತೇಳಿ ಎಂ ಸೂಗೂರು ಗ್ರಾಮ ಪಂಚಾಯತಿ ಒಳಪಟ್ಟಂಥವ್ರು. ಇಲ್ಲಿ ನಾವು ಮಿಶ್ರ ಬೆಳೆಯಾಗಿ ತೋಟವನ್ನು ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಫಾರಂ ಮಾಡ್ಬೇಕಂತ, ಹಸ ಮಾಡ್ಬೇಕಂತ ಹೇಳ್ಬಿಟ್ಟು ನಮಗೆ ದುಡ್ಡಿಂದ ಅಭಾವ ಇರೋ ಕಾರಣದಿಂದ ಒಂದು ಸ್ವಲ್ಪ ನಮ್ಮ ಮಿಸಸ್ ಅವರು ಒಂದು ಸ್ತ್ರೀಶಕ್ತಿ ಗುಂಪಲ್ಲಿ ಅಂತ ಸೇರಿಕೊಂಡ್ರು. ಅದರಿಂದ ಬಂದಂಥ ದುಡ್ಡಲ್ಲಿ ಒಂದು ಸ್ವಲ್ಪ ಬೆನಿಫಿಟ್ ಮಾಡಿಕೊಂಡು ಗಿಡ ಮರಗಳೆಲ್ಲ ತಗೊಂಡು ಹಾಕಿದ್ದೀವಿ. ಇಲ್ಲಿ ಸೇಬು ಹಾಕಿದ್ದೀನಿ, ಆ ಕಡೆ ಬಂದು ಏಲಕ್ಕಿ ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ ಹಾಕಿದ್ದೀನಿ, ಆಮೇಲೆ ಮಲ್ಲಿಗೆ ಹೂವು ಹಾಕಿದ್ದೀನಿ. ಈ ಕಡೆ ಶೆಡ್ಡು ನಿರ್ಮಾಣ ಹಂತದಲ್ಲಿದೆ, ಸ್ವಲ್ಪ ಮಾವು ಹಾಕಿದ್ದೀನಿ. ಮಿಶ್ರ ಬೆಳೆ ಪದ್ಧತಿ ಅಂದರೂ ಕೂಡ ಮೇಲೆ ಬೆಳೆ, ಕೆಳ ಬೆಳೆ, ತಳ ಬೆಳೆ, ಮೂರು ಬೆಳೆಯಾಗಿ ಮಾಡ್ಕೊಂಡಿದ್ದೀನಿ. ಒಂದು 3 ತಿಂಗಳ ಕ್ರಾಪ್ ಆಗಿ, ಒಂದು 6 ತಿಂಗಳ ಕ್ರಾಪ್ ಆಗಿ, ಒಂದು ವರ್ಷದ ಕ್ರಾಪ್ ಆಗಿ, ಮೂರು ಕ್ರಾಪ್ ಮಾಡಿಕೊಂಡು ಇವತ್ತು ನಾನು ಮಿಶ್ರ ಬೆಳೆಯಲ್ಲಿ ಪದ್ಧತಿಯಿಂದ ನಾನು ಸಕ್ಸಸ್ ಆಗಿದ್ದೀನಿ. ನಾನು ಇವಾಗ 4ನೇ ವರ್ಷ ಚಾಲ್ತಿಯಲ್ಲಿ ಇದ್ದು ಮಾಡ್ತಾ ಇದ್ದೀನಿ. ಆರ್ಗಾನಿಕ್ ಆಗಿ ಮಾಡ್ತಾ ಇದ್ದೀನಿ. 90% ಆರ್ಗಾನಿಕ್, 10% ಮಾತ್ರ ಕೆಮಿಕಲ್. ಅದರಲ್ಲಿ ಒಂದು ಗೋಕೃಪಾಮೃತ, ಎರೆಹುಳ ತೊಟ್ಟಿ, ಎರೆಹುಳ ಗೊಬ್ಬರ, ಆಮೇಲೆ ನಾನು ಒಂದು ಪವರ್ ವೀಡರ್ ಟ್ರಾಕ್ಟರ್ ತಂದ್ಕೊಂಡು ಅದರಲ್ಲೇ ಅವ್ರು ಕೊಟ್ಟಂಥ ದುಡ್ಡಲ್ಲೇ ಮಾಡಿಕೊಂಡು ಇವತ್ತು ಅವ್ರ ಸಾಲನ್ನು ತೀರ್ಸ್ಕೊಂಡು ಮುನ್ನುಗ್ತಾ ಇದ್ದೀನಿ. ನಮ್ಮ ಮೇಡಮ್ ಅವ್ರು ಕೂಡ ಬಂದು ಇವತ್ತೆಲ್ಲ ನೋಡಿ ತೋರಿಸ್ಕೊಡ್ರಿ ಸರ್, 4 ಜನಕ್ಕೆ ಉಪಯೋಗ ಆಗತ್ತಂತ ಹೇಳಿದರು. ಇವತ್ತು ನಾವು ಯಾವ ಥರ ಬೆಳೆ ಬೆಳೆದಿದ್ವಿ ಅಂದರೆ ಅವ್ರು ಕೊಟ್ಟ ದುಡ್ಡಲ್ಲಿ ಬೀಜ, ಬಿತ್ತನೆ ಬೀಜ, ಆಮೇಲೆ ಹಸು ಗೊಬ್ಬರ, ಆಮೇಲೆ ನಮಗೆ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ಸಹಾಯ, ಅದರಿಂದ ಮಿನಿಮಮ್ ಒಂದು 25%, ಎಲ್ಲ 100% ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಮಿಶ್ರ ಬೆಳೆ ಏನು ಮಾಡಿದೀವಿ ಅಂದರೆ ಒಂದು ನುಗ್ಗೆ ಮಾಡಿದೀವಿ ವರ್ಷದ ಬೆಳೆ, ಆಮೇಲೆ ಬದನೆಕಾಯಿ ತೋಟ ಮಾಡಿದ್ವಿ, ಅದು ಮಾಮೂಲಿ 4 ತಿಂಗಳ ಕ್ರಾಪು ಸರ್. ಇವಾಗ ನಾವೆಲ್ಲ ತೋಟ ಮಾಡಿದಿನಲ್ಲ, ಯಾವ್ಯಾವ ಕ್ರಾಪ್ ಇದೆ ಅಂತ ನಿಮಗೆ ಒಂದೊಂದಾಗಿ ವಿಚಾರಿಸ್ಕೊಂತ ಹೋಗ್ತಾ ಇರ್ತೀನಿ. ಬನ್ನಿ, ಇದು ಅವರೆಕಾಳು ನೋಡಿ, ಇದು ಬನ್ನಿ. ಈಗ ಇದು ಟೊಮೊಟೊ ಇಟ್ಟಿದ್ದೀನಿ ಮೊನ್ನೆನೆ. ಇದು ಎರೆಹುಳ ತೊಟ್ಟಿ, ಅದ್ರ ಸಮೇತ ನಮಗೆ ಗಂಜಲ ತಗೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಎರೆಹುಳು ಇದು ಜೀವಾಮೃತ ಕೂಡ ನಾವೇ ತಯಾರಿಸ್ತಾ ಇದೀವಿ. ಇದೆಲ್ಲ ಹಲಸಿನ ಸಸಿ ಕೂಡ ನಾವೇ ರೆಡಿ ಮಾಡ್ಕೊತಾ ಇದೀವಿ. ಕೊತ್ತಂಬರಿ ಸೊಪ್ಪು ಮಧ್ಯದಲ್ಲಿ ಬೆಳೀತಾ ಇದೀವಿ, ಆ ಕಡೆ ಈ ಕಡೆ ಹೂವು ಇದೆ. ಇದೇ ನೋಡಿ ಏಲಕ್ಕಿ, ಇದೇ ಸಸಿನೇ ಅಲ್ಲೆಲ್ಲೆಲ್ಲಿ ನಾಟಿ ಮಾಡಿದೀನಿ, ಇವಾಗ ಚೆನ್ನಾಗ್ ಬಂದಿದೆ ಸಸಿ. ಇದೇ ಆಪಲ್ ಸಸಿ, ಈ ಆಪಲ್ ಕೂಡ ನಾಟಿದ್ದೀನಿ ಒಂದು 50 ಸಸಿ. ನೋಡಿ ಸರ್, ಇಲ್ಲೇ ಕರಿಬೇವು ಬೆಳೆದಿದ್ದೀನಿ, ಅದ್ರ ಜೊತೆಲಿ ಬಾಳೆ ಬೆಳ್ಕೊಂಡಿದ್ದೀನಿ, ಆಮೇಲೆ ನಮಗೆ ಮಾಮೂಲಿ ನೇರಳೆ ಬೆಳ್ಕೊಂಡಿದ್ದೀನಿ, ಜಂಬು ನೇರಳೆ, ಮಾವು ಇದೆ, ಸೀತಾಫಲ ಇದೆ, ಆಮೇಲೆ ನಮಗೆ ಬೇಕಾದದ್ದು ಪೇರ್ಲ ಕೂಡ ಇದೆ. ಇಲ್ಲಿ ಸಾಂಬಾರ್ ಪದಾರ್ಥಗಳು, ಚಕ್ಕೆ ಗಿಡ ಕೂಡ ನಾವು ಹಾಕಿದೀವಿ. ನಾವು ಜಾನುವಾರುಗಳಿಗೆ ನಾವೇ ಮೇವು ಬೆಳ್ಕೊತಾ ಇದೀವಿ, ಕಡ್ಡಿ ನೇಪಿಯರು. ಕೃಷಿ ಇಲಾಖೆಯಿಂದ ಕೃಷಿ ವತಿಯಿಂದ ಸಬ್ಸಿಡಿಯಲ್ಲಿ ನಮಗೆ ಟ್ರಾಕ್ಟರ್ ಕೂಡ ಕೊಟ್ಟಿರ್ತಾರೆ 7 HP. ಆಮೇಲೆ ನಮಗೆ ಕೃಷಿ ಹೊಂಡ ಮಾಡ್ಕೊಂಡು 2 HP motor ಇಟ್ಕೊಂಡಿದೀವಿ ಇದರಲ್ಲೇ.
ನಮಗೆ ನಿಂಬು ಬೆಳಿತಾ ಇದೀವಿ, ಈ ಕಡೆ ಬೆಂಡೆ ಕ್ರಾಪ್ ಬೆಳಿತಾ ಇದೀವಿ, ಸೌತೆಕಾಯಿ, ಹೀರೆಕಾಯಿ, ಆಮೇಲೆ ತುಪ್ಪದ ಹೀರೆಕಾಯಿ, ಆಮೇಲೆ ನಮಗೆ ಬಂದು ಹಾಗಲಕಾಯಿ ಬೆಳಿತಾ ಇದೀವಿ. ಇದರಲ್ಲಿ ಈ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ನಮಗೆ ಬದು ನಿರ್ಮಾಣಕ್ಕೋಸ್ಕರನೇ ಸುತ್ತ ಕಾಂಪೌಂಡ್ ವಾಲಾಗಿ ನೀರ್ಲಗಿರಿಯನ್ನು ಬೆಳ್ಕೊಂಡಿದೀವಿ ಸುತ್ತಲುವೆ. ಬದುಗಳಲ್ಲಿ ಬಂದು ನಮಗೆ ಈ ಮಾವನ್ನು ಬೆಳೆದಿದ್ವಿ, ಈ ಕಡೆ ತೆಂಗುನು ಹಾಕೊಂಡಿದೀವಿ ಮುಖ್ಯ ಕ್ರಾಪ್ ಆಗಿ. ಅಲ್ಲಲ್ಲಿ ಮೇಲ್ಭಾಗದಲ್ಲಿ ಕ್ರಾಪ್ ಇರಲಿ ಅಂತೇಳಿ ಮಧ್ಯಕ್ಕೆಲ್ಲ ನಾವು ಮಾಮೂಲಿ ತರಕಾರಿಯನ್ನು ಬೆಳ್ಕೊತಾ ಇದೀವಿ. ನಮ್ಮ ಸ್ತ್ರೀಶಕ್ತಿ ಗುಂಪು ಅವ್ರನ್ನ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಗೆ ಇನ್ನೂ ಇದರಲ್ಲಿ ಸಹಾಯಧನ ಇನ್ನೂ ಮಾಡ್ಬೇಕಂದ್ರೆ ರೈತನಿಗೆ ಭಾಳಷ್ಟು ಐತೆ. ಇನ್ನೂ ಒಂದು ನಮಗೆ ಸಬ್ಜೆಕ್ಟ್ ಜೇನು ಕೃಷಿ ಭಾಳ ಆಸೆದಾಯಕ ಆಗೈತೆ, ಅದೊಂದು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಇವಾಗ ಸಹಾಯಧನಕ್ಕೋಸ್ಕರ ವಿತ್ತು ನಮಗೆ ಲೋನ್ಗೋಸ್ಕರ ಅರ್ಜಿ ಹಾಕೊಂಡು ಮಾಡ್ಕೊಳ್ಳೋಣ ಅಂತಿದೀವಿ. ಕೃಷಿ ಇಲಾಖೆಯವರು ಇತ್ತು ಸ್ತ್ರೀಶಕ್ತಿ ಗುಂಪಿನವರು ಒಂದು ಸ್ವಲ್ಪ ಹೆಚ್ಚಿನ ಒತ್ತು ನಮ್ಮಂಥ ರೈತರಿಗೆ ಕೊಟ್ರೆ ನಾವು ಮುಂದೆ ಮಾಡಿ ಇನ್ನೊಬ್ಬ ರೈತರಿಗೆ ಮಾದರಿ ಆಗೋಣ ಅನ್ಕೊಂಡಿದೀವಿ. ಇವಾಗೆಲ್ಲ ನೋಡೋಣ ಅವ್ರು ಯಾವ್ದ್ಯಾವ್ದು ಕೊಡ್ತಾರೋ, ನಾವ್ ಏನೇನ್ ಮಾಡ್ಕೊತಿದೀವ ಅಂತ ಹೇಳ್ಬಿಟ್ಟು ಕೋಳಿ ಸಾಕಾಣಿಕೆ ಮಾಡೋಣ ಅನ್ಕೊಂಡಿದೀವಿ. ಆ ಕಡೆಗೆ ಇನ್ನ ಸ್ವಲ್ಪ ಖಾಲಿ ಭೂಮಿ ಇದೆ, ತೆಂಗು ಹಾಕೋಣ ಅನ್ಕೊಂಡಿದೀವಿ. ನಾ ರೈತರಿಗೆ ಹೇಳೋದೇನಂದ್ರೆ, ಇವಾಗ ನಾನ್ ಮಾಡ್ದಂಗೆ ಎಲ್ಲರೂ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಮಾಡ್ಕೊಂಡು ಬಹು ಬೆಳೆ ಅಧಿಕ ಬೆಳೆ ಅಂತೇಳಿ ಮೂರು ಬೆಳೆ ಮಾಡ್ಕೊಂಡು ಅರ್ಧ ಎಕರೆ 1 ಎಕರೆ ಇದ್ದವರು ಚೆನ್ನಾಗಿ ಮಾಡ್ಕೊಂಡು ಈ ತರ ಲಾಭವನ್ನು ತಗೊಂಡು ನೆಮ್ಮದಿಯಿಂದ ಕುಟುಂಬ ಸಾಗಿಸ್ರ ಅಂತ ಹೇಳ್ತೀನಿ. ಹೊರತಾಗಿ ಒಂದೇ ಬೆಳೆಯಲ್ಲಿ ಹೋಗಿ ಹಾಳಾಗಿ ಫರ್ಟಿಲೈಸರ್ಗೆ ಅಂಗಡಿಗೆಲ್ಲ ಕೊಟ್ಬಿಟ್ಟು ನಮ್ಮ ಮನೇಲಿ ಏನು ಉಳಿಲಿಲ್ಲ ಅಂತ ಇನ್ನೊಬ್ರು ಕೂಲಿ ಹೋಗಿ ದುಡಿಬೇಡ್ರಿ. ಈ ತರ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಹೋಗಿ ನೀವು ನಿಮ್ಮ ಹೆಣ್ರ ಮಕ್ಕಳೆಲ್ಲ ಚೆನ್ನಾಗಿರ್ರಿ. ಈ ಸ್ತ್ರೀಶಕ್ತಿ ಗುಂಪಲ್ಲಿ ಹೆಣ್ಮಕ್ಳು ಅದರಲ್ಲಿ ಇದ್ರ ಮಾಡಿ ಇನ್ವಾಲ್ವ್ ಮಾಡಿ ಅದರಿಂದ ಬರೋಂಥ ಲಾಭಗಳನ್ನ ತಗೊಂಡು ಇದರಲ್ಲಿ ಬಂಡವಾಳ ಹೂಡ್ಕೊಂಡು ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಇದರಲ್ಲಿ ಬಂದಿರೋದನ್ನ ಅದು ಕಟ್ಕೊಂಡು ಹೋದ್ರು ಬೇಗ ಆಗುತ್ತೆ. ಇವಾಗ ಫೈನಾನ್ಸ್ ತಗೊಂಡು 2 ರೂಪಾಯಿ ಇಂಟ್ರೆಸ್ಟ್ ಅಲ್ಲಿ ತಗೊಳ್ಳೋದಕ್ಕಿಂತ ಇವರೆಲ್ಲ 60 ಪೈಸೆ ತಗೊಂಡು 60 ಪೈಸೆ ಇಂಟ್ರೆಸ್ಟ್ ಅಲ್ಲಿ ತಗೊಂಡು ಅವ್ರು ಗೋರ್ಮೆಂಟ್ ಕೊಡೋ ದುಡ್ಡಲ್ಲಿ ನಾವು ಬೆನಿಫಿಟ್ ಹಾಕೊಂಡು ನಾವು ಮಾಡ್ಕೊಂಡ್ರು ಏನ್ ತೊಂದರೆ ಇಲ್ದಂಗೆ ನಮ್ಗೆ ಲಾಸ್ ಇಲ್ದಂಗೆ ನಡೆಯುತ್ತೆ ಅಂತ ನಂದೊಂದು ಅಭಿಲಾಷೆ. ನಮಸ್ಕಾರ.
ಇಷ್ಟೆಲ್ಲ ಮಾಹಿತಿ ಎಲ್ಲ ಕೇಳಿದ್ರಲ್ಲ, ಪ್ರತಿಯೊಬ್ಬ SHG ಮಹಿಳೆಯರು ಇದೇ ರೀತಿ ಪ್ರತಿಯೊಂದು CF ನಾವು ಏನು ಲೋನ್ ಕೊಡ್ತೀವಲ್ಲ, ಲೋನಿಂದ ಮತ್ತೆ ನಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬ LCRP, ಕೃಷಿ ಸಖಿ, ಪಶು ಸಖಿ, ಆಮೇಲೆ ಇಷ್ಟೆಲ್ಲ ಮಾಹಿತಿ ಎಲ್ಲ ಇಲಾಖೆಯಿಂದ ಬರುವಂಥ ಸೌಲಭ್ಯ ನಾವು ಪ್ರತಿಯೊಂದು SHG ಮಹಿಳೆಯರಿಗೂ ತಿಳಿಸ್ತೀವಿ. ಅದೇ ರೀತಿ ಎಲ್ಲರೂ ಲೋನ್ ತಗೊಂಡು ಅಂದ್ರೆ ಬರೇ ಭತ್ತಕ್ಕೆ ಸೀಮಿತ ಆಗಲಾರ್ದನೆ ಬೇರೆ ಬೇರೆ ಉದ್ಯಮಿ ಈ ತರ ಮಿಶ್ರ ಬೆಳೆಗಳನ್ನು ಬೆಳೆದುಕೊಂಡು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಿ ಅಂತೇಳಿ ಈ ಮೂಲಕ ತಿಳಿಸುತ್ತೇನೆ. ಧನ್ಯವಾದಗಳು.